ಅಶೋಕ್ ಮಾಡಿದ್ವೆಲ್ಲ ಏನಿಲ್ಲ ರೀ, ಡೂಪ್ಲಿಕೇಟ್ ಅವೆಲ್ಲ ಸರ್. ಅವ್ನು ಸ್ವಲ್ಪ ತೊಗೊಂಡಿನ್ರಿ.
ಹ್ಞೂ
ಇದ್ರಾಗ ಔಷಧ ಒಂದ್ಸಲ ಫಿಕ್ಸ್ ಮಾಡಿಬಿಟ್ಟು ಅಂದ್ರೆ ಸಾಕು ಸರ್.
ಹ್ಞೂ
ಇವೆಲ್ಲ ಹೋಲ್ ಸ್ಟೇಟ್ ಮಾಡಿ ಇಟ್ಟಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಮೊಬೈಲ್ನಾಗನೇ ಯಾವ್ದು ತೊಗೋಬೇಕಂದ್ರೆ ಇದೇ ಟ್ಯಾಂಕಿನ ನೀರು ತೊಗೋಬೇಕಂದ್ರೆ ಅದೇ ಟ್ಯಾಂಕಿನ ತೊಗೊಂಡ್ಬಿಡ್ತಾರೆ.
ಹಾಂ ಓಕೆ.
ಮ್ಯಾನುವಲ್ ಆಗಿ ಆಪ್ರೇಟ್ ಮಾಡ್ಬೋದ್ರಿ.
ಸರ್, ಇದು ಒಂದು ಇದು ಟಾಕಿ ಎಷ್ಟು ಲೀಟರ್ ಇರ್ತದೆ ಸರ್?
ಐದು ಲೀಟ್ರ್ ಸರ್.
ಐದುನೂರು ಲೀಟರ್.
ಹ್ಞೂ
ಅಂದರೆ ಇಲ್ಲಿ ನೀವು ಮೂರು ಕೂಡಿಸಿರಿ, ಏನೇನು ಬಳಸ್ತೀರ ಅದ್ರದ್ದು?
ಹಾಂ, ಒಂದರಲ್ಲಿ ಟ್ರಿಬಲ್ ನೈನ್ಟೀನ್, ಇನ್ನೊಂದರಲ್ಲಿ ತರ್ಟೀನ್ ಜೀರೋ ಫಾರ್ಟಿ ಫೈವ್, ಇನ್ನೊಂದರಲ್ಲಿ ಜೀರೋ ಜೀರೋ ಫಿಫ್ಟಿ ಅಥವಾ ಟುವೆಲ್ ಸಿಕ್ಸ್ಟಿ ಒನ್ ಅಂತೇಳಿ ಮೂರು ಒಂದೊಂದರಲ್ಲಿ ಒಂದೊಂದು ಬಿಟ್ಟಿರ್ತೀವಿ ಸರ್.
ಹ್ಞೂ. ಅಂದರೆ ಮೂರು ಮಿಕ್ಸ್ ಮಾಡಿ ಈ ಹ್ಞೂ
ನಾವು ಒಂದು ವೇಳೆ ಊರಾಗ ಇರ್ಲಾರ ಟೈಮ್ನ್ಯಾಗ
ಹ್ಞೂ.
ಇವ್ ಇವತ್ತು ಇದೇ ಔಷಧ ತೊಗೊಂಡ್ಬೇಕು ಹೊಲಕ್ಕೆ, ಇದೇ ಪ್ಲಾಟಿಗೆ ಬಿಡ್ಬೇಕಂದ್ರೆ ನಾವು ಮೊಬೈಲ್ ಆಪ್ರೇಟ್ ಮಾಡಿದ್ರೆ ಅಲ್ಲಿ ಬಿಟ್ಬಿಡುತ್ತೆ ಸರ್ ಅದು.
ಸರ್, ಈ ಈ ಪ್ಲ್ಯಾನ್ ಎಷ್ಟು ವರ್ಷ ಆಯ್ತು ಸರ್ ಈ ಥರ ಮಾಡಿ ತಾವು?
ಒಂದು ವರ್ಷ ಐತ್ರಿ.
ಒಂದು ವರ್ಷ.
ಹ್ಞೂ
ಅಂದರೆ ಏನಾನ ಸಬ್ಸಿಡಿ ಕೊಟ್ಟಾರ?
ಬೇಡ, ಒಂದು ಎರಡು
ಸಬ್ಸಿಡಿದು ಏನಿಲ್ಲ ರೀ ಇದು.
ಹ್ಞೂ.
ಸಬ್ಸಿಡಿ ಏನು ಒಟ್ಟು ಸಬ್ಸಿಡಿ ಇಲ್ಲ, ಏನಿಲ್ಲ.
ಹ್ಞೂ
ಇದು ನಮಗೆ ಟಾಟಾ ಕಲಿಕೆ ಅವ್ರ ಕಡ್ಲಿಂದ, ಶೆಲ್ಕೋ ಫೌಂಡೇಶನ್ ಕಡ್ಲಿಂದ ಮಾಡಿಸ್ಕೊಂಡಿವಿ ಸರ್ ಇದು.
ಹಾಂ. ಅಂದರೆ ನೀವು ಅಮೌಂಟ್ ಏನಾನ ಕಟ್ಟಿರಿ?
ಅಮೌಂಟ್ ಏನು ಕೊಟ್ಟಿಲ್ಲ ರೀ. ಈ ಶೆಡ್ ಮಾಡಿಕೆಲಕ್ಕ ಅಮೌಂಟ್ ಖರ್ಚಾಗ್ಯದ ನಂದು.
ಹ್ಞೂ.
ಅವು ಬಂದದ್ದು ಹೋದು ಏನೋ ಊಟದಂತ ಸಣ್ಣ ಪುಟ್ಟ ಖರ್ಚಾಗ್ಯಾವ ಅಷ್ಟೇ, ನಂದು ಏನು ಖರ್ಚಾಗಿಲ್ಲ. ಟೋಟಲಾಗಿ ಫ್ರೀ ಮಾಡ್ಯಾರ. ಎಷ್ಟು ಲೀಟ್ರ್ ಹೋಗ್ಬೇಕು ಹೊಲಕ್ಕಂದ್ರೆ ಇದ್ರಾಗಿಂದು ಈ ಟ್ಯಾಂಕ್ನಾಗ ಯಾವ ಟ್ಯಾಂಕ್ನಾಗಿಂದ ಎಷ್ಟು ಲೀಟ್ರ್ ನೀರು ತೊಗೋಬೇಕಂದ್ರೆ ಅಷ್ಟೇ ಲೀಟ್ರ್ ತೊಗೊಂತ ಸರ್ ಅದು.
ಹಾಂ ಹ್ಞೂ ಅದೇ ನೀವು ಮೊಬೈಲ್ ಥ್ರೂ ಆಪ್ರೇಟ್ ಮಾಡ್ಬೋದು ಅಷ್ಟೇ.
ಮೊಬೈಲ್ ಥ್ರೂ ಆಪರೇಟ್ ಮಾಡ್ಬೋದು, ಅಷ್ಟೇ ಲೀಟ್ರ್.
ಇಷ್ಟೇ ಲೀಟ್ರ್ ಹಾಕ್ಬೇಕಂದ್ರೆ ಇಷ್ಟೇ ಲೀಟ್ರ್ ಹೋಗ್ತದೆ. ಹಾಂ
ಮತ್ತು ಫರ್ಟಿಗೇಷನ್ ಯಾವ ಥರ ಬಿಡ್ಬೇಕು, ನೀರೆಲ್ಲ ಆದ್ಮೇಲೆ ಫರ್ಟಿಗೇಷನ್ ಸ್ಟಾರ್ಟ್ ಮಾಡ್ಬೇಕಾ ಅಥವಾ ಫರ್ಟಿಗೇಷನ್ ಬಿಟ್ಟಾವಾಗನೇ ಒಂದು ನಿಮಿಷ ಫರ್ಟಿಗೇಷನು, ಒಂದು ನಿಮಿಷ ನೀರು, ಒಂದು ನಿಮಿಷ ಫರ್ಟಿಗೇಷನ್, ಒಂದು ನಿಮಿಷ ನೀರು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಡಂದ್ರೆ ಹಂಗೆ ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹಾಂ ಆ ಥರನೂ ಬಿಡುತ್ತೆ ಸರ್?
ಆಟೋದಾರ ಬಿಡುತ್ತೆ.
ಭಾರಿ ಇದೆ.
ಐದು ನಿಮಿಷ ಫರ್ಟಿಗೇಷನ್ ಮಾಡ್ತಾರೆ, ಮತ್ತು ಐದು ನಿಮಿಷ ಬರೇ ಪ್ಲೇನ್ ನೀರು ಬಿಡ್ತದೆ ರೀ.
ಓಕೆ.
ಮತ್ತು ಐದು ನಿಮಿಷ ಫರ್ಟಿಗೇಷನ್ ಮಾಡ್ತಾರೆ, ಮತ್ತು ಐದು ರೀ.
ಹಾಂ ಹಾಂ ಹಾಂ
ಸುಮ್ಮನಾದ್ರೆ ಅದಕ್ಕೆ ವಾಲ್ ಕೊಟ್ಟು ರಿವರ್ಸ್ ಮೋಟರ್ ಪ್ರೆಷರ್ ನೀರು ರಿಟರ್ನ್ ಬರ್ತಾವ್ರಿ.
ಹ್ಞೂ
ಹಂಗೆ ಬರಬಾರ್ದು ಅಂತೇಳಿ ಆ ಮೋಟ್ರ್ ಕೊಟ್ರಿ ಸರ್ ಅದು.
ಓಕೆ ಓಕೆ ಜಾಸ್ತಿ ಜಾಸ್ತಿ ಪ್ರೆಷರ್ ಪ್ರೆಷರ್ ಹ್ಯಾಂಡಲ್ ಮಾಡಕ್ಕೆ ಅನ್ಸುತ್ತೆ.
ಅದೇ ಅದೇನು ಮಾಡುತ್ತೆ? ಹಾಂ ಹಾಂ ಫೈವ್ ಸ್ಟೇಜ್ ಪಂಪ್ ಸರ್ ಇದು.
ಹ್ಞೂ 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 ಹ್ಞೂ
ಇದೇನು ಮಾಡಿಬಿಡ್ತದೆ ಸರ್, ಸಾಮಾನ್ಯವಾಗಿ ಪಂಪ್ಲಿಂದ ಬಂದಂಥ ನೀರು ಬಳಸ್ಕೊಂಡು ಇದು ಫರ್ಟಿಗೇಷನ್ ತಗೊಂಡು ಅದ್ರೊಳಗೆ ಪ್ರೆಷರ್ಲಿಂದ ಒತ್ತಿ ಬಿಡ್ತಾರೆ ಇದು.
ಹ್ಞೂ ಓಕೆ.
ಅವಾಗ ಡ್ರಿಪ್ನಾಗೆಲ್ಲ ಹೋಗ್ಬಿಡ್ತಾರೆ.
ಹಾಂ
ಸರ್, ನೀವೀಗ ತೋಟಗಾರಿಕೆ ಮಾಡಿರಿ, ಬದನೆಕಾಯಿ ಎಷ್ಟು ಎಕರೆ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಎಷ್ಟೆಷ್ಟು ಎಕರೆ?
ಹಾಂ, ಟೊಮೊಟೊ ಎರಡು ಎಕರೆ ಮಾಡೀನಿ ಸರ್.
ಹ್ಞೂ.
ಬದನೆಕಾಯಿ ಒಂದು ಎಕರೆ, ಹಸಿಮೆಣಸಿನ್ಕಾಯಿ ಒಂದು ಎಕರೆ ಮಾಡೀನಿ ಸರ್.
ಹೌದಾ?
ಹಾಂ,
ಅದು ತಳಿ ಯಾವುದು ಅಂತ ಹೇಳ್ತೀರಾ?
ಅದು ಮೆಣಸಿನ್ಕಾಯಿ ಏನ್ರಿ ಮುಳ್ಳು ಬದನೆಕಾಯಿ ಲೋಕಲ್ ಅದ ಸರ್.
ಹ್ಞೂ.
ಅದ್ರ ಬಗಲಾಗಿಂದು ಟಮ ಇದು ಇದು ಮೆಣಸಿನ್ಕಾಯಿ ಸರ ಸೋನಾಲ್ ಅಂತೇಳಿ ಒಂದು, ಇನ್ನೊಂದು ರಾಯಲ್ ಗೋಲ್ಡ್ ಏನಾದ್ರೆ ಇನ್ನೊಂದು ಅದು ಓಲ್ಡ್ ಮಾಡಲ್ ರೀ ಅದನ್ನು.
ಹಾಂ ಹಾಂ. ಎಷ್ಟು ತಿಂಗಳ ಬೆಳೆ ಅದು? ಎಷ್ಟು ಜ
ಎರಡು ತಿಂಗಳ ಎರಡು ತಿಂಗಳ ಹದಿನೈದು ನಿಮಿಷ ಹದಿನೈದು ದಿವಸ ಆಯ್ತು ಸರ್.
ಹದಿನೈದು ದಿವಸ.
ಹ್ಞೂ
ಸರ್, ನೀವೊಂದು ವಿಷಯ ಹೇಳಿದಿರಿ ಸರ್.
ಹಾಂ ಸರ್.
ಇದು ನಾವು ಮೆಣ್ಸಿನ ತೋಟ ನೋಡ್ಲಕ್ಕೆ ಹೋಗಿದ್ದೆವು.
ಹ್ಞೂ ಹ್ಞೂ ಹ್ಞೂ
ಸುತ್ತ ಬಾರ್ಡ್ರ್ ಸುತ್ತ ನೀವು ಜೋಳ ಅಥವಾ ಮೆಕ್ಕೆಜೋಳ, ಅದೇ ಅದು ಅದರ್ಲಿಂತ ರೈತರಿಗಾಗುವ ಉಪಯೋಗ, ತೋಟಕ್ಕಾಗುವಂಥ ಉಪಯೋಗ.
ಹಾಂ, ಓಕೆ. ಎರಡು ಸಾಲ ಆಗ್ಬೇಕು ಸರ್ ಅದು. ಹಾಂ, ಅದು ಆ್ಯಕ್ಚು ಆ್ಯಕ್ಚುಲಿ ಸರ್, ಅದಕ್ಕೆ ನೀವು ಗಿಡ ನಾಟಿ ಮಾಡ್ತಿರಲ್ಲ, ಹದಿನೈದು ದಿವ್ಸ ಮುಂಚೆನೇ ಅವಕ್ಕೆ ಎರಡು ಸಾಲ ಸುತ್ತ ಹಾಕೋಬೇಕು ಸರ್.
ಹ್ಞೂ. ಹಾಂ
ಸುತ್ತ ಹಾಕೊಂಡ್ರೆ ಏನಾಗ್ತಂದ್ರೆ ಅದು ರಸ ಹೀರೋ ಹುಳ ಅಂತ ಬರ್ತದೆ ಸರ್ ಅವು ಗಿಡಗಳಿಗೆ.
ಹಾಂ ಹಾಂ
ಸೊ ಅದೇನೋ ಆ್ಯಸ್ ಎ ಬ್ಯಾರಿಯರ್ ಹಾಕಿ ಬರ್ತದೆ, ತಡೆಗಟ್ತದೆ ಸರ್ ಅದು. ಸೊ ಎಲ್ಲ ಬಾರ್ಡರ್ ಕ್ರಾಪ್ ಥರ.
ಬಾರ್ಡರ್ ಕ್ರಾಪ್ ಅದು. ಹ್ಞೂ, ಸೇಫ್ಟಿ.
ಹಾಂ, ಸೇಫ್ಟಿ ಕಡೆಯಿಂದ ನೀವು ಅದರಿಂದ ನೀವು ಫಿಫ್ಟಿ ಪರ್ಸೆಂಟ್ ಸ್ಪ್ರೇ ಎಂಬುದು ಕಡಿಮೆ ಮಾಡ್ಬೋದು ಸರ್. ಸೊ ಅದಕ್ಕೆ ಅದರಿಂದ ಪೆಸ್ಟಿಸೈಡ್ಸ್ ಕಡಿಮೆ ಆದ್ರೆ ಸೊ ನೀವು ಮಾರ್ಕೆಟ್ ಮಾಡಿದ್ರು ಅದಕ್ಕೆ ವ್ಯಾಲ್ಯೂ ಇರುತ್ತೆ ಸರ್ ಜಾಸ್ತಿ.
ಹೌದಾ?
ಎ ಎಣ್ಣೆ ಕಡಿಮೆ, ಸೊ ರೈತರಿಗೆ ದುಡ್ಡು ಉಳಿತಾಯ ಆಗುತ್ತಲ್ಲ ಹಾಗೆ ಆ ಥರ.
ಹ್ಞೂ ಹ್ಞೂ ಹ್ಞೂ. ಈಗ ನಾವು ಯಾವ್ಯಾವ ಔಷಧ ಬಳಸ್ಬೇಕು ರೀ? ಈಗ ಬದನೆಕಾಯಿ ಅದೆಲ್ಲ ಹುಳ ಆಗ್ತದೆ.
ಈಗ ಮೇಜರ್ ಈಗ ಸ್ಪ್ರೇ ಮಾಡೋದಂದರೆ ಹುಳ ಬರ್ತದೆ ಸರ್, ಶೂಟ್ ಆ್ಯಂಡ್ ಫುಟ್ಟರ್ ಬರೋದು ಬರ್ತದೆ ಸರ್ ಅದು.
ಹ್ಞೂ ಹ್ಞೂ.
ಅದಕ್ಕೆ ಮೇಜರಾಗಿ ಸಿಂಜೆಂಟಾ ಕಂಪನಿದು ಬರ್ತದೆ, ಚಲೋ ಕೊರಾಜನ್ ಬರ್ತದೆ, ಅಥವಾ ನೀವು ಬೇರೆ ಯಾವ ಮಾಡಿಲ್ಲ ಸರ್ ಸ್ಪ್ರೇ?
ನಾನು ಈಗ ಸದ್ಯ ಅದು ಅದಕ್ಕೆ ಸಿಮಡಿಸ್ ಮಾಡೀನಿ ಸರ.
ಹ್ಞೂ
ಇದಕ್ಕೆ ಟಾಟಾ ಸರ್ಪ್ಲಸ್ ಅಂತೇಳಿ ಒಂದು ಇದು ಕೊಟ್ಟೀನಿ ಸರ್, ಮೈಕ್ರೋ ನ್ಯೂಟ್ರಿಯೆಂಟು.
ಹ್ಞೂ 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 ಹ್ಞೂ
ಮತ್ತು ಕೊರಾಜೆನ್ ಸರ್ ಇದಕ್ಕೆ.
ಕೊರಾಜೆನ್ ಕೊರಾಜೆನ್ ಒಂದು ಹೊಡಿತದೆ ಸರ್. ಮೇಜರಾಗಿ ಬರೋದು ಶೂಟ್ ಆ್ಯಂಡ್ ಫುಟ್ ಬರೋ ಬರ್ತದೆ ಸರ್.
ಹಾಂ ಹಾಂ.
ಅದು ಕೊರಾಜೆನ್ ಅಪ್ಲೈ ಮಾಡ್ಬೋದು. ಸೊ ಅದರಿಂದ ಹುಳ ಕವರ್ ಆಗ್ತದೆ. ಅದಕ್ಕೆ ಬಿಟ್ಟು ಅದರದ್ದೇನು ಅದಕ್ಕೆ ಟ್ರ್ಯಾಪ್ಸ್ ಯೂಸ್ ಮಾಡ್ಬೋದು ಸರ್.
ಹ್ಞೂ, ಕ್ರಾಪ್ಸ್.
ಟ್ರ್ಯಾಪ್ಸ್ ಯೂಸ್ ಮಾಡ್ಬೋದು ಅದು.
ಈಗ ಈಗ ಸದ್ಯ ನಿಮ್ಮ ತಾಲೂಕು ತೋಟಗಾರಿಕೆ ಕಡೆಲಿಂದ ರೈತರಿಗೆ ಏನೇನು ಇದು ಬೆನಿಫಿಟ್ ಅವ?
ಹ್ಞೂ ಸರ್, ನಮಗೆ ಬೆನಿಫಿಟ್ ಅಂದರೆ ಈಗ ತೋಟ ಮಾಡಿದ್ರೆ ಎಕರೆಗೆ ಎಂಟು ಸಾವಿರ ಕೊಡ್ತೀವಿ ಸರ್.
ಯಾವ ತೋಟ?
ಯಾವುದೇ ತೋಟ ಆಗಲಿ, ವೆಜಿಟೇಬಲ್ ತೋಟ ಆಗಲಿ, ಯಾವ್ದು ಮೆಣಸಿನ್ಕಾಯಿ ತೋಟ ಆಗಲಿ, ಬದನೆ ತೋಟ ಆಗಲಿ, ಅದಕ್ಕೆ ಎಂಟು ಸಾವಿರ ಕೊಡ್ತೀವಿ.
ಹ್ಞೂ.
ಡ್ರಿಪ್ ಸಬ್ಸಿಡಿ ಕಂಪಲ್ಸರಿ ಕೊಡ್ತೀವಿ ಸರ್ ನಾವು ನಮ್ಮ ತ ನಮ್ಮ ಇಲಾಖೆಯಿಂದ.
ಹೌದು. ಅಂದರೆ ನಿಮ್ಗೆ ಆನ್ಲೈನ್ ಅರ್ಜಿ ಹಾಕ್ಬೇಕಾ, ಇಲ್ಲ ನಿಮ್ಮ ತಮ್ಮ ಆಫೀಸ್ಗೆ ಬಂದು?
ಆಫೀಸ್ ಬಂದ್ರೆ ತಾನೇ ಇದು ಮಾಡ್ಬೋದು, ನಾವು ಇದು ಮಾಡ್ತೀವಿ ಸರ್. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ನಾವು ಗೈಡ್ ಮಾಡ್ತೀವಿ ಸರ್. ಸೊ ಅದಕ್ಕೆ ಬಂದು ಸಬ್ಸಿಡಿ ಕ್ಲೇಮ್ ಮಾಡಿಸ್ಕೋಬೋದು ಸರ್.
ತಾವು ಇದು ಮಾರ್ಕೆಟ್ ಎಲ್ಲಿ ಮಾಡ್ತೀರಿ ಮೆಣಸಿನ್ಕಾಯಿದು?
ಸದ್ ಮೆಣಸಿನ್ಕಾಯಿ ಗುರ್ಮಿಟ್ಕಲ್ ಸರ.
ಹ್ಞೂ.
ಇಲ್ಲಿ ಕಂದ್ಕೂರಾಗೂ ತೊಗೊಂತಾರೆ ಸರ್ ಜನ. ಕಂದ್ಕೂರಾಗ ಅಂದ್ರೆ ಮಾರೋರು ತೊಗೊಂತಾರೆ ಸರ, ಮತ್ತು ನಾವು ಮಾರ್ತೀವಿ ಸರ್.
ಹೌದು
ಹಿಂಗೂ ಆದ್ರೆ ಇಲ್ಲಿ ಇಲ್ಲಾಂದ್ರೆ ಗುರ್ಮಿಟ್ಕಲ್ ಉಳ್ಕಿದೆಲ್ಲ ಗುರ್ಮಿಟ್ಕಲ್ ತೊಗೊಂಡೋಗಿ ಹಾಕ್ತೀವಿ ರೀ. ಫಸ್ಟ್ ನಮ್ಮ ಊರಾಗ ಮಾರ್ತೀವಿ ಸರ್, ಹೆಚ್ಚಿಗೆ ಆಯ್ತು ಗುರ್ಮಿಟ್ಕಲ್ ತೊಗೊಂಡೋಗಿ ಮಾರಿಬಿಡ್ತೀವಿ.
ಹೌದು.
ಹಾಂ ರೀ.
ರೈತರಿಗೆ ಏನು ಹೇಳ ಬಯಸ್ತೀರಿ ನೀವು? ತೋಟಗಾರಿಕೆ ನಿಮ್ಮ ಅನುಭವ ನೀವು ರೈತರ ಹತ್ತಿರ ಯಾವ ಥರ ಹಂಚ್ಕೋತೀರಿ?
ರೈತರು ನಮ್ಗೆ ಅನುಭವ ಏನು ಸರ, ಮಾಡಿದ್ದೆಲ್ಲ ಚೆನ್ನಾಗಿನೇ ಅದ.
ಹ್ಞೂ
ಸಮಸ್ಯೆ ಏನು ನಮಗೆ ಪರ್ಸ್ನಲಿ ಸಮಸ್ಯೆ ಏನಂದ್ರೆ ಸರ್, ನಾನು ಗುರ್ಮಿಟ್ಕಲ್ದಾಗ ಇರ್ತೀನಿ, ನಮ್ಮ ಮಕ್ಕಳು ಎಜುಕೇಷನ್ ಸಲುವಾಗಿ ಅಲ್ಲೇ ಮನೆ ಮಾಡೀನಿ, ಅಲ್ಲಿರ್ತೀನಿ. ಬಂದು ಹೋಗ್ಲಕ್ಕ ತೊಂದರೆ ಆಗ್ಲಕತ್ತದ. ಟೈಮ್ ಟು ಟೈಮ್ ತೋಟ ನೋಡಿಕಲಕ್ಕ ಆಗಲ್ಲ ಹೊಂಟದ. ಯಾರೇ ರೈತರು ಮಾಡೋರು ಇದ್ದರೆ ನನ್ನ ಅನಿಸಿಕೆ ಏನಂದರೆ, ಸ ತೋಟಕ್ಕೆ ಸಮೀಪ ಇರಬೇಕು. ಇನ್ನು ಸಮೀಪ ಅನ್ನೋದಕ್ಕಿಂತ ತೋಟದಲ್ಲೇ ಮನೆ ಇದ್ರೆ ಇನ್ನೂ ಅದಕ್ಕಿಂತ ಉತ್ತಮ. ಒಟ್ಟು ನಮ್ಮ ತೋಟದಲ್ಲಿ ಯಾವುದೇ ಲೋಪದೋಷ ಇರ್ಲಾರ್ದಂಗೆ ಯಾವತ್ತು ಸ್ಪ್ರೇ ಮಾಡ್ಬೇಕಂದ್ರೆ ಅವತ್ತು, ಯಾವ ಟೈಮಿಗೆ ಏನು ಮಾಡ್ಬೇಕಂದ್ರೆ ಎಲ್ಲ ಕರೆಕ್ಟ್ ಮೇಂಟೆ ಕರೆಕ್ಟಾಗಿ ಮೇಂಟೈನ್ ಆಗ್ಬೇಕಂದ್ರೆ ತೋಟದ ಹತ್ರನೇ ಮನೆ ಇರಬೇಕು,
ಹ್ಞೂ
ಹ್ಞೂ
ಅಥವಾ ಊರಿಗೆ ಸಮೀಪದಲ್ಲಿ ತೋಟ ಇರ್ಬೇಕು, ಮನೆ ಸಮೀಪದಲ್ಲಿ ತೋಟ ಇರ್ಬೇಕು.
ಸರ್, ಈಗ ಈಗಿನ ವಿದ್ಯಾರ್ಥಿಗಳು ಶಿಕ್ಷಣ ಕಲಿತಾ ಇದ್ದಾರೆ, ಶಾಲೆಗೆ ಹೋಗ್ತಾರೆ, ಬರೀ ನೌಕರಿ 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 ಅಂತಲೇ ಹೋಗ್ತಾ ಇದ್ದಾರೆ. ಮತ್ತು ಅವರು ಈ ಕಡೆ ತೋಟಗಾರಿಕೆ, ಈ ಕಡೆ ಒಕ್ಕಲ್ತನ ಕಡೆಗೆ ಒಲವು ತೋರಿಸ್ಬೇಕಂದ್ರೆ ಅವ್ರಿಗೆ ನೀವೇನು ಹೇಳ್ತೀರಿ ಸರ್?
ಸರ್, ಸಾಮಾನ್ಯವಾಗಿ ಎಲ್ಲರೂ ಈಗಿನ ಟೈಮ್ನಾಗ ಇದು ನೌಕರಿ ನೌಕರಿ ಅಂತ ಅನ್ಬೋದು.
ನೌಕರಿ ಅನ್ಕೋತಾನೆ ಮುಂದೆ. ಹ್ಞೂ
ಆದರೆ ಭಾಳಷ್ಟು ಜನ ಇದ್ರ ಬಗ್ಗೆ ತಿಳ್ಕೊಂಡವರು ಭಾಳಷ್ಟು ಜನ ದೊಡ್ಡ ದೊಡ್ಡ ನೌಕರಿ, ಸಾಫ್ಟ್ವೇರ್ ಇಂಜಿನಿಯರ್ ಆಗಲಿ, ಅದಕ್ಕಿಂತ ದೊಡ್ಡ ವಿಶೇಷವಾಗಿ ಇರ್ತಕ್ಕಂಥ ಜಾಬ್ನಲ್ಲಿದ್ದವ್ರನ್ನು ಬಿಟ್ಟು ಬಂದು ಈಗ ಇದಕ್ಕೆ ಇದು ಕೃಷಿ ಕ್ಷೇತ್ರದಾಗ ಒಂದು ಸಾಧನೆ ಮಾಡಿ ತೋರ್ಸಕತ್ತೀರಿ ಸರ್.
ಹ್ಞೂ
ಅಂಥವ್ರು ಭಾಳಷ್ಟು ಜನ, ಉದಾಹರಣೆಗೆ ಭಾಳಷ್ಟು ಅಂದರೆ ಭಾಳಷ್ಟು ಜನ ಅದಾರ ರೀ. ಆ ಥರ ಒಟ್ಟು ಸಾಲಿ ಓದ್ಬೇಕು ಸರ್. ಓದಿ ಸಾಮಾನ್ಯ ಜ್ಞಾನ ಬರೋದಾಗಲಿ ಅಥವಾ ಒಂದು ಪದವಿ ಮುಗಿಸ್ಕೊಂಡು ತೋಟದಾಗ ಬಂದು ಮಾಡಿದರೆ ನಾವು ಜಾಬ್ ಮಾಡೋದಕ್ಕಿಂತ ಜಾಸ್ತಿ ಮಾಡಿ ತೋರಿಸ್ಬೋದು ಅಂತ ನನ್ನ ನನ್ನ ಪ್ರಾಕ್ಟಿಕಲಾಗಿ ನನ್ನ ಅನುಭವ ಆಗ್ಯದ್ರಿ, ನಾ ಮಾಡಿ ನೋಡೀನಿ ರೀ ಸರ್.
ಹ್ಞೂ
ಆಚೆ ವರ್ಷ ನಾನು ಎರಡು ಎಕರೆ ಕಲ್ಲಂಗಡಿ ಮಾಡಿದ್ದೆ ಸರ. ಕಾ ನನಗೆ ನಾನು ಖರ್ಚು ಮಾಡಿದ್ದು ಎರಡು ಲಕ್ಷ ಐ ಒಂದು ಒಂದು ಲಕ್ಷ ಐವತ್ತು ಸಾವಿರ ಖರ್ಚು ಮಾಡಿದ್ದೆ ಸರ. ನನಗೆ ಐದೂವರೆ ಲಕ್ಷ ಬಂತು ರೀ ಕಲ್ಲಂಗಡಿ ಅಮೌಂಟು.
ಹಾಂ
ಈಗ ಹೋದ ವರ್ಷ ನಾಲ್ಕು ಎಕರೆ ಮಾಡಿದ್ದೆ ಸರ್, ಮೂರು ಲಕ್ಷ ಮೂರು ಲಕ್ಷ ಇಪ್ಪತ್ತು ಸಾವಿರ ಹಂಗೆ ಖರ್ಚು ಮಾಡಿದ್ದೆ ಸರ್ ನಾನು. ಮೊನ್ನೆ ಹೋದ ಸಲ ಹತ್ತು ಲಕ್ಷ ಖರ್ಚು, ಹತ್ತು ಲಕ್ಷ ಅಮೌಂಟ್ ಆಗ್ಯದ ಸರ್ ನಾನು. ಹಾಂ, ಆದಾಯ ಬಂದದ ಸರ್.
ಆದಾಯ ಬಂದು.
ಯಾವ್ದು ಒಂದು ಸಾಮಾನ್ಯವಾಗಿ ಒಂದು ಬ ಸಾಮಾನ್ಯ ನೌಕರಿದಾರನಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿನಿ ಇಲ್ಲಿ ತನಕ ನಾನು ಪೇಮೆಂಟು.
ಹಾಂ
ಇನ್ನು ಇದಕ್ಕಿಂತ ಒಳ್ಳೆ ರೀತಿ ಹೊಲ್ದಾಗೆ ಇದ್ದು ಮತ್ತು ಪೂರ್ತಿ ಒತ್ತು ಕೃಷಿ ಕೊಟ್ಟರೆ ಕ್ಲಾಸ್ ಒನ್ ಆಫೀಸರ್ ತಗೋ ಅಂತಕ್ಕಂಥ ಪೇಮೆಂಟ್ನು ತಗೋಬೋ ತಗೋ ಚಾನ್ಸ್ ಆದಂತೇಳಿ ನನ್ನ ಅನಿಸಿಕೆ ಆದ್ರೆ ನನ್ನ ಮನಸ್ಸಿನಾಗ ಅದು ಆದ ಸರ್.
ಸರ್, ನಿಮ್ಗೆ ಇಷ್ಟು ಒಕ್ಕಲ್ತನದಾಗ ಆಸಕ್ತಿನೂ ಅದ, ತಾವು ಸರಿಯಾಗಿ ಮಾಡ್ಲಕತ್ತೀರಿ.
ಹ್ಞೂ
ಇಲಾಖೆ ಕಡೆಯಿಂದ ತಮ್ಗೆ ಯಾವುದಾದ್ರು ಪ್ರಶಸ್ತಿಗಳು
ಇನ್ನೂ ಬಂದಿಲ್ಲ ಸರ, ಮುಂದೆ ಬರ್ಬೋದು ರೀ.
ಬರ್ಬೋದಾ?
ಹ್ಞೂ ರೀ.
ಹ್ಞೂ
ಈಗ ಪ್ರೆಸೆಂಟ್ ಈಗ ಒಂದು ಇದು ಬಿಟ್ರೆ ಸರ, ಉತ್ತಮ ಕೃಷಿಕ ಅಂತೇಳಿ ಒಂದು ಅರ್ಜಿ ಯಾರಾದರೂ ಹಾಕ್ಬೋದು ಅಂತೇಳಿ
ಹ್ಞೂ
ಕೃಷಿ ಇಲಾಖೆಯಿಂದ.
ಕೃಷಿ ಇಲಾಖೆಯಿಂದ ಆರ್ ಎಸ್ ಕೆ ಕಡ್ಲಿಂದ ಈ ಸಲ ಅರ್ಜಿ ತುಂಬಿಸುತ್ತೀನಿ ಸರ್, ನೋಡೋಣ ಹೆಂಗಾಗತ್ತಂತ.
ನೋಡೋಣ ಅನ್ನೋದಕ್ಕಿಂತ ಹ್ಞೂ
ಸಮಗ್ರ ಕೃಷಿ, ತೋಟಗಾರಿಕೆ ಅಥವಾ ಸಮಗ್ ಒಳ್ಳೆ ರೀತಿ ನೀರು ಬಳಸ್ಕೊಂಡವರು, ಅಂದರೆ ನೀರಿನ ನಿರ್ವಹಣೆ ಕರೆಕ್ಟ್ ಹಿತಮಿತವಾಗಿ ಕರೆಕ್ಟಾಗಿ ಬರ ಬಳಸ್ಕೊಂಡವ್ರದ್ದು ಯಾವುದೇ ಒಂದು ಕ್ಷೇತ್ರದಲ್ಲಿ ಯಾರಾದ್ರೂ ಹೆಸರು ಮಾಡಿದರೆ ಅಂಥವ್ರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ಯಾರ ಸರ್.
ಹ್ಞೂ.
ನಮ್ದಂತೂ ಇಲ್ಲಿದ್ದದ್ದು ಸಿಸ್ಟಮು ನಮ್ಮ ಡಿಸ್ಟಿಕ್ನಾಗ ಯಾರ್ದು ಇಲ್ಲ.
ಹೌದು.
ಹಂಗಾಗಿ ಆದ್ರೆ ಆಗ್ಬೋದು ಅಂತ ನಮ್ಮ ಅನಿಸಿಕೆ ಆದ ನೋಡ್ರಿ ಸರ್.
ಇಲ್ಲ, ಅನಿಸಿಕೆ ಅನ್ನೋದಕ್ಕಿಂತ ತಾವು ಅರ್ಜಿ ಹಾಕ್ಬೋದಲ್ಲ?
ಹಾಂ, ಹಾಕ್ತೀನಿ ಸರ್, ಈ ಸಲ ಅರ್ಜಿ ಹಾಕ್ತೀನಿ ಸರ್.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಟೈಮ್ ಆದ್ರೆ ಇನ್ನೂ ಒಂದು ಸ್ವಲ್ಪ ದಿವಸ, ಈ ತಿಂಗಳ ತನಕ ಟೈಮ್ ಆದ್ರಿ, ನಾಳೆ ನಾಡ್ದು ಹೋಗಿ ಅರ್ಜಿ ಹಾಕ್ಬೇಕಂತ ನನ್ನ ಪ್ಲ್ಯಾನ್
ತಾವು ಈ ತೋಟಗಾರಿಕೆಗೆ ಮತ್ತೇನು ಸಾವಯವ ಗೊಬ್ಬರ ಬಳಸ್ತೀರಾ ಇಲ್ಲ ರಾಸಾಯನಿಕ ಗೊಬ್ಬರನೂ ಬಳಸ್ತೀರಾ?
ಸರ್. ಈಗ ಸದ್ಯ ರಾಸಾಯನಿಕ ಗೊಬ್ಬರನು ಬಳಸ್ಲಕತ್ತೀನಿ ಸರ್, ಸಾವಯವನು ಬಳಸ್ಲಕತ್ತೀನಿ ಸರ್.
ಹ್ಞೂ
ಸಾವಯವ ಫಿಫ್ಟಿ ಪರ್ಸೆಂಟ್, ರಾಸಾಯನಿಕ ಫಿಫ್ಟಿ ಪರ್ಸೆಂಟ್ ಆದ್ರಿ. ಯಾಕೆ ಟೋಟಲಿ ಆರ್ಗಾನಿಕ್ ಮಾಡ್ಬೇಕಂಬ ಉದ್ದೇಶ ಭಾಳ ಇತ್ತು ಸರ್ ನನಗೆ. ಒಂದು ಸಲ ನಾಲ್ಕು ಎಕರೆ ಚಿಲ್ಲಿ ಮಾಡಿದ್ದೆ ಸರ್, ಆರ್ಗಾನಿಕ್ ಬಳಸ್ಲಕ್ಕೆ ಹೋಗಿ ಸ್ವಲ್ಪ ಫೇಲ್ ಆಗೀನಿ ಸರ್.
ಹ್ಞೂ
ಹಂಗಾಗಿ ಆ ಅಂಜಿಕೆಗೆ ನಾವು ಮೊದಲು ಮೊದಲಾಗಿ ಮಾಡಾಕತ್ತೀವಲ್ಲ ಸರ, ಹಂಗಾಗಿ ಫಸ್ಟಿಗೆ ಆರ್ಗಾನಿಕ್ ಮಾಡಿ ಕೈ ಸುಟ್ಕೊಂತೀವಿ ಅನ್ನೋದು ಒಂದು ಅಂಜಿಕೆಲಿಂದ ಸ್ವಲ್ಪ ಫಿಫ್ಟಿ ಫಿಫ್ಟಿ ಮಾಡ್ಲಕತ್ತೀನಿ ಸರ್.
ಹ್ಞೂ.
ಸಾಧ್ಯ ಆದಷ್ಟು ಮಟ್ಟಿಗೆ ಮುಂದೆ ಬರ್ತಾ ಬರ್ತಾ ಟೋಟಲಿ ಆರ್ಗಾನಿಕ್ ಮಾಡೋ ಉದ್ದೇಶದಾಗ ಇದ್ದೀನಿ ಸರ್ ನಾನು.